ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಮತ್ತೆ ಹೊಸ ವ್ಲಾಗು ಶುರು ಮಾಡಕತ್ತೀನಿ ನೋಡ್ರಿ. ಜಸ್ಟ್ ಹಂಗೆ ಒಂದಿಷ್ಟು ವಿಡಿಯೋ ಮಾಡಕತ್ತಿದ್ವಿ, ಮತ್ತು ಇಲ್ಲಿಂದ ವ್ಲಾಗ್ ಶುರು ಮಾಡೋಣ. ಮತ್ತು ಇವತ್ತಿಂದ ಹೆಂಗೆ ಹೆಂಗೆ ಹೋಗತಿ ಅಂತ ಎಲ್ಲ ಶೇರ್ ಮಾಡ್ಕೋತೀನಿ ಸಾಯಂ ಸಾಯಂಕಾಲ ತನಕ. ಮತ್ತೆ ಇಲ್ಲ ಅಂದ್ರೆ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಜಸ್ಟ್ ಶುರು ಮಾಡಾಕತ್ತೀನಿ ನೋಡ್ರಿ. ಇವರು ತಮ್ಮ ತಮ್ಮ ಡೈಲಿ ರೂಟೀನ್ಸ್ ಹೇಳಕತ್ತಿದ್ರು, ಎದ್ದು ಏನೇನು ಮಾಡ್ತೀವಿ ಏನು ಅಂತ. ಶಾರ್ಟ್ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ನಾವು ಲಾಂಗ್ ವಿಡಿಯೋದಾಗ ಒಂದು ಸ್ವಲ್ಪ ವ್ಲಾಗ್ನಾಗು ಶೇರ್ ಮಾಡ್ಕೊಂಡ್ರೆ ಆತು ಅಂತಂದು ಮತ್ತೆ ಹೇಳಿ ನಾನು ಶೂಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇವು ಟೋಟಲಾಗಿ ಆರು ಹುಡುಗರು ಆಗ್ಯಾವ ನೋಡ್ರಿ ಮನ್ಯಾಗ. ಇನ್ನೂ ಒಂದು ಪಿಳ್ಳಿ ಹೋಗೈತದ ಎಲ್ಲೇ, ಎರಡು
ಇನ್ನು ಎರಡು ಪಿಳ್ಳಿ.
ಎರಡು.
ಪಿಳ್ಳಿಗಳು, ಇನ್ನೂ ಎರಡು ಪಿಳ್ಳಿಗಳಿಲ್ಲ, ಮೂರು ಅದಾವ ಇಲ್ಲಿ. ಸೊ ಒಬ್ಬೊಬ್ರದ ಎಷ್ಟು ಗಂಟೆಗೆ ಹೇಳ್ತಾರ. ನಮ್ಮ ಗಿಡ್ಡಿಂದ ಒಂದು ಸ್ವಲ್ಪ ಸ್ಪೆಷಲ್ ಐತಿ ಒಂದು, ಇವನು ಹೇಳ್ತಾನೆ ರೀ. ಇವ್ನು ನಮ್ದು ಕಾಮಿಡಿ ಕಿಂಗ್ ರೀ ಇವನು ನಮ್ಮ ಮನ್ಯಾಗ. ಸಿದ್ದುನು ಇಲ್ಲೇ ನಿಂತ್ಕೊಂಡ ನೋಡ್ರಿ. ಈಗ ಸುವಾನಿ ಫಸ್ಟ್ ಹೇಳ್ತಾಳಲ್ಲ ನಾ ಸುವಾನಿ, ಹ್ಞೂ ಹೇಳ್ಬಾ.
ಏನು ಡೈಲಿ ಆರು ಗಂಟೆ ಕೇಳ್ತಾನೆ,
ನಿನ್ನ ಡೈಲಿ ರುಟೀನ್?
ಹ್ಞೂ
ಆರೂವರೆ ಮಟ ಫ್ರೆಶ್ ಅಪ್ ಆಕ್ಕನಿ, ಆರೂವರೆಯಿಂದ ಏಳು ಗಂಟೆ ಮಟ ಓದ್ಕೊಂತಾನೆ, ಮತ್ತು ಏಳು ಗಂಟೆಯಿಂದ ಎಂಟು ಗಂಟೆ ಮಟ್ಟ ಓದ್ಕೊಂತಾನೆ, ಎಂಟರಿಂದ ಎಂಟು ಹತ್ತು ಮಟ ಸ್ನಾನ ಮಾಡ್ತಾನೆ, ಎಂಟು ಹತ್ತರಿಂದ
ಹ್ಞೂ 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 ಸ್ಕೂಲ್ ಗಿಡ ಸ್ಕೂಲ್ ಇರೋದು ಎಷ್ಟು ಗಂಟೆಗೆ?
ಒಂಬತ್ತು ಗಂಟೆ
ಒಂಬತ್ತು ಗಂಟೆ ತನಕ ಇಷ್ಟು ರೂಟೀನ್ ಆಕತ್ ನೋಡ್ರಿ ಈಕಿದ.
ಹ್ಞೂ ಒಂಬತ್ತು ಗಂಟೆ ತನಕ ಇಷ್ಟೆಲ್ಲ ರುಟೀನ್. ಆಮೇಲೆ ಒಂಬತ್ತು ಗಂಟೆಗೆ ಸ್ಕೂಲ್ ಶುರು.
ಮುಗಿಸ್ಕೊಂಡು ಶ್ಲೋಕ ಮಾತ್ರ ಭಾಳ ಅಂದ್ರೆ ಭಾಳ ಮಸ್ತ್ ಹೇಳ್ತಾಳ್ರಿ ಖರೆ ಹೇಳ್ಬೇಕಂದ್ರೆ. ಇನ್ನು ನಮ್ಮ ಕೋಮಲ ಏನೇನು ಮಾಡ್ತಾಳ, ಎಷ್ಟು ಗಂಟೆಗೆ ಎದ್ದು, ಈಗ ನೈನ್ತ್, ಈಕಿ ಫಿಫ್ತ್, ಇವ ಥರ್ಡ್ ಅದಿಲ್ಲ, ಮೂರು
ಫೋರ್ತ್,
ಫೋರ್ತ್.
ಫೋರ್ತ್ ಫೋರ್ತ್ ಈಕಿ ನೈನ್ತ್, ಈಕಿ ಫಿಫ್ತ್, ಸಿದ್ದುನು ಫಿಫ್ತ್.
ಫಿಫ್ತ್.
ಇಷ್ಟು. ಇನ್ನೊಬ್ಬವ ಏಯ್ತ್, ಒಬ್ಬಾಕಿ ಒಂದು ಸೆಕೆಂಡ್.
ಏಯ್ತ್, ಎರಡು.
ಎರಡು.
ಹಾಂ, ಸೆಕೆಂಡ್ ಎರಡತ್ತ ನೋಡ್ರಿ. ಕೈ ಕಾಣಿಸ್ತದ ಖುಷಿ. ಹ್ಞೂ ಈಗ ಕೋಮಲ.
ನಾನು ಆರು ಗಂಟೆಗೆ ಏಳ್ತೇನೆ, ಏಳುವರೆ ಮಟ್ಟ ಓದ್ತೇನೆ.
ಹ್ಞೂ ಹ್ಞೂ
ಆಮೇಲೆ ಏಳುವರೆಯಿಂದ ಎಂಟು ಗಂಟೆ ಮಟ್ಟ ಎಲ್ಲ ಫ್ರೆಶ್ ಅಪ್ ಆಕ್ಕೇನಿ.
ಹ್ಞೂ
ಎಂಟು ಗಂಟೆಯಿಂದ ಎಂಟೂವರೆ ಫುಲ್ ಎಲ್ಲ ಡ್ರೆಸ್ ಹಾಕ್ಕೊಂಡು ನಾಷ್ಟ ಮಾಡಿ ಎಲ್ಲ ಮಾಡಿ ಮತ್ತು ಎಂಟೂವರೆಗೆ ಹಿಂಗೆ ಎಂಟು ನಲ್ವತ್ತಿಗೆ ಸ್ಕೂಲಿಗೆ ಹೋಕ್ಕೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾಲ್ಕು ನಲ್ವ ನಾಲ್ಕು ಹದಿನೈದಕ್ಕೆ ಬರ್ತೇನೆ ಸ್ಕೂಲಿಂದ.
ಹ್ಞೂ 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 ಇವನ್ ಸ್ವಲ್ಪ ಸ್ಪೆಷಲ್ ಐತಿ, ಬಟ್ ಅದನ್ನ ಹೇಳ್ಬೇಡ ಗಿಡ್ಡ, ಕಾಮಿಡಿ ವಿಡಿಯೋದಾಗ ಹೇಳಿದ್ದು.
ಬಂದು ಓದ್ತೇನೆ.
ಕಾಮಿಡಿ ವಿಡಿಯೋದಾಗ ಜಸ್ಟ್ ಹಂಗೆ ಹೇಳನ್ರಿ. ಇವನು ಮಸ್ತ್ ಅಂದ್ರೆ ಕ್ಲಾಸಿಗೆ ಫಸ್ಟ್ ಅದಾನ ಇವನ. ಚಂದಾಗಿ ಅಭ್ಯಾಸ ಮಾಡ್ತಾನೆ, ಎಲ್ಲದ್ರಾಗೂ ಫಸ್ಟ್ ಅದ ನೋಡ್ರಿ. ಈಕಿನೂ ರ್ಯಾಂಕ್ ಸ್ಟೂಡೆಂಟ್, ಈಕಿನೂ ರ್ಯಾಂಕ್, ಈಕಿನೂ ರ್ಯಾಂಕ್, ಎಲ್ಲ ಎ ಒನ್, ಎಲ್ಲಾರು ಎ ಒನ್ಯಾಗ ಅದಾರ ನೋಡ್ರಿ. ಚಲೋ ಓದ್ತಾರ. ಈ ಗಡ್ ನಮ್ಮ ಗಿಡ್ಡಂದು ರಿಯಲ್ ರೂಟೀನ್ ಹೇಳ್ತಾನೆ ರೀ. ಆಗಲ್ಲೇ ಹೇಳಿದೆಲ್ಲ ಸುಳ್ಳದು.
ಸ್ವಲ್ಪ ಸ್ವಲ್ಪ.
ಜಸ್ಟ್ ವಿಡಿಯೋ ಸಲುವಾಗಿ ಹಂಗೆ ಸುಳ್ಳು ಹೇಳಿದಾರಪ್ಪ. ಈಗ ಏನೇನು ಮಾಡ್ತೀಪ್ಪ ಹೇಳು.
ನಾ ಬೆಳಗ್ಗೆ ಏಳ್ತೇನೆ ರೀ.
ಹ್ಞೂ ಹ್ಞೂ
ಆಮೇಲೆ
ಆರು ಗಂಟೆ ಎಷ್ಟು ಗಂಟೆಗೆ ಎದ್ದಿ?
ಹ್ಞೂ
ಆರು ಗಂಟೆಗೆ ಏಳ್ತೇನೆ ರೀ, ವಾಕಿಂಗ್ ಹೋಗ್ತೇನೆ ರೀ. ಆಮೇಲೆ ನಮ್ಮ ಬಾಬಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡಿ
ಹ್ಞೂ ಗುಡ್. ಹ್ಞೂ
ಏಳು ಗಂಟೆ ಮಟ್ಟ ಓದ್
ಎಂಟು.
ಏಳು ಗಂಟೆಯಿಂದ ಎಂಟು ಗಂಟೆ ಮಟ್ಟ ಓದ್ತಾನೆ ರೀ.
ಹ್ಞೂ ಎಷ್ಟು ಗಂಟೆ ತನಕ ಓದ್ತಿ ಅದನ್ನ ಹೇಳು. ಹ್ಞೂ
ಆಮೇಲೆ ಫ್ರೆಶಪ್ ಆಗಿ ತಿಂಡಿ ತಿಂದು ಶಾಲೆಗೆ ಹೋಗ್ತಾನೆ ರೀ.
ಎಸ್ ಹ್ಞೂ
ಆಮೇಲೆ ನಾಲ್ಕು ಗಂಟೆಗೆ ಶಾಲೆ ಬಿಡ್ತೈತೆ ರೀ, ಮನೆಗೆ ಬಂದು ಓದ್ಕೊಂತಾನೆ.
ಎಸ್ ನೋಡ್ರಿ, ಇದು ನಿಜವಾಗಿ ಮಾಡೋದು ಆಗಲೇ ವಿಡಿಯೋದಾಗ ಹಂಗೆ ಕಾಮಿಡಿಗೆ ಮಾಡ್ಸಿದ್ದೀವಿ ರೀ. ಆ್ಯಕ್ಟಿಂಗ್ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾನೆ ನಮ್ಮ ಗಿಡ್ಡ. ಹ್ಞೂ ಸಿದ್ದಿನಂತೂ ಏಳುವರೆಗೆ ಸ್ಕೂಲಲ್ರಿ, ನಿಮ್ಗಂತೂ ಆಲ್ಮೋಸ್ಟ್ ಗೊತ್ತೈತೆ ಅವ್ನ ರೂಟೀನ. ಸೊ ಇಷ್ಟೇ, ಇನ್ನಿಬ್ರು ಅಲ್ಲೇ ಹೊರಗೆ ಹೋಗ್ಯಾರ. ಸೊ ಇಷ್ಟೇ ಇವ್ರದ್ದು ಡೈಲಿ ರೂಟೀನ್ ನೋಡ್ರಿ ಸ್ಕೂಲ್ ಇದ್ದಾಗ ಮಾತ್ರ.
ಫೋನ್ ನೋಡಾಕುಂತಾರೆ ಅವ್ರು.
ಈಗ ಮಾತ್ರ ಫುಲ್ ಎಂಜಾಯ್, ಅಜ್ಜಿ ಮನೆ
ಎಂಜಾಯ್.
ರಜೆ ಮಾಡಾಕತ್ತಾರ ನೋಡ್ರಿ ಈಗ. ಮತ್ತೆ ಬಂದಂಗೆ ಅಯ್ಯೋ
ನೆಲ್ಲಿಕಾಯಿ ಗಿಡ ಇದು.
ಅಲ್ಲಿ ಬಡಿತೈತಿ ಸಿಗವಲ್ಲ, ಗಿಡ್ಡನ್ ಕರ್ಕೊಂಬರ್ಬೇಕು.
ಹ್ಞೂ
ಬಾಳೆ ಗಿಡ ಫುಲ್ ಈ ಕಡೆಗೆ ಬಗ್ಗಿ ಬಿಟ್ಟಾವಲ್ಲ, ಅವಕ್ಕೆ ಹಿಂಗೆ ಸಪೋರ್ಟ್ ಕೊಟ್ರೆ ಹಿಂಗೆ ನಿಂದಿರ್ತಾವ ನೋಡ್ರಿ.
ಹ್ಞೂ
ಇಲ್ಲಿ ಅಂತೂ ಇಲ್ಲ ನೋಡ್ರಿ, ಇಲ್ಲಿ ಇಲ್ಲಂತೂ ಫುಲ್ ಬಾಳೆ ಗಿಡ ಎಲ್ಲ ಇದಾಗ್ತದ. ಇಲ್ಲೊಂದು ಬಾಳೆ ಗಿಡ ಐತಿ, ಇದು ಫುಲ್ ಈ ಕಡೆಗೆ ಬಗ್ಗೈತಿ ಅಂತ ಹಿಂಗೆ ಸಪೋರ್ಟ್ ಕೊಟ್ರ. ಈ ಸಪೋರ್ಟಿಂದ ಮಸ್ತ್ ಐತಿ. ಹಿಂಗಂದ್ರೆ ಹಿಂಗೆ ಮ್ಯಾಲೆ ನಿಂದಿರ್ತಾವಲ್ಲ. ಇಲ್ಲೊಂದು ಹಗಲು ಹಾಗಲಕಾಯಿ ಗಿಡ, ಹಾಗಲಕಾಯಿ ಹಗಲಿನ ಹೂವು. ಹೂವು ನಿಂಬೆ ನಿಂಬೆಹಣ್ಣು ಚುಸ್ ನಿಂಬೆಹಣ್ಣಿನ ಗಿಡ ನೋಡಿ, ನಿಂಬೆಹಣ್ಣಿನ ಗಿಡಕ್ಕೆ ಹಗಲು ಬಳ್ಳಿ, ಹಾಗಲಕಾಯಿ ಬಳ್ಳಿ. ಇಲ್ಲಿಂದ ಹಬ್ಬೈತೆ ನೋಡ್ತಂಗಿ ಹಾಗಲಕಾಯಿ ಅಲ್ಲ, ಹಾಗಲಕಾಯಿ ಬಳ್ಳಿ.
ಹ್ಞೂ.
ಹ್ಞೂ ಇನ್ನು ನಾಳೆ ತಿಂಡಿಗೆ ಅಂತಂದು ಹೇಳಿ ಇಡ್ಲಿಗೆ ನೆನೆ ಇಟ್ಟಿದ್ದೇವೆ ರೀ ಉದ್ದಿನ ಬೇಳೆನ. ಸೊ ಅದನ್ನೆಲ್ಲ ರುಬ್ಬಿ ಇಟ್ಟಿವಿ ನೋಡಿರಿ. ಯಾಕಂದ್ರೆ ಹಳ್ಳಿ ಊರಾಗ ಹೆಂಗಂದ್ರೆ ಲೈಟು ಸ್ವಲ್ಪ ಮಳೆ ಗಾಳಿ ಶುರು ಆತಂದ್ರೆ ಲೈಟ್ ಹೋಗೇ ಬಿಡ್ತೈತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೇಗನೆ ಅನ್ನ ಮಾಡಿ ಇಟ್ಕೊಂಡ್ರಾತು ಅಂತಂದು ಹೇಳಿ ಅನ್ನಕ್ಕೂ ಇಡಾಕತ್ತೀನಿ. ಹೆಂಗೂ ತಿಳಿ ಸಾರು ಇತ್ತಲ್ಲ ರೀ, ತಿಳಿ ಸಾರು ಅನ್ನ ಮತ್ತು ಒಂದು ಸ್ವಲ್ಪ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ರಾತು ಅಂತಂದು ಹೇಳಿ ರೆಡಿ ಮಾಡ್ಕೊಳಕತ್ತಿದ್ವಿ. ಇನ್ನು ಮಲ್ನಾಡು ಕಡೆಗೆ ಮಲ್ನಾಡ್ದಾಗ ಅಂದ್ರೆ ಒಂದು ಸ್ವಲ್ಪ ಮಾವಿನಕಾಯಿ ಚಿತ್ರಾನ್ನ, ಈ ಥರ ಮಾವಿನಕಾಯಿ ಹುಳಿ, ಮಾವಿನಕಾಯಿ ಸಾರು ಈ ರೀತಿ ಭಾಳ ಡಿಫ್ರೆಂಟಾಗಿ ಮಾಡ್ತೀರಿ ನೋಡಿರಿ. ಸೊ ಇವತ್ತು ನಾವು ಮಾವಿನಕಾಯಿ ಚಿತ್ರಾನ್ನ ಮಾಡಾಕತ್ತಿದ್ವಿ. ಡೀಟೇಲಾಗಿ ಏನೂ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ, ಯಾಕಂದ್ರೆ ಲೈಟ್ ಒಂದು ಹೋಗೋದು ಬರೋದು ಹಿಂಗೆ ಮಾಡಾಕತ್ತಿತ್ತು. ಹೀಗಾಗಿ ಮಾವಿನಕಾಯಿ ತುರಿದು ಸಿಂಪಲ್ಲಾಗಿ ನಾವು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಶೇಂಗಾ ಕಾಳು ಹಾಕಿ ಒಗ್ಗರಣೆ, ಹಸಿಮೆಣಸಿನ್ಕಾಯಿ ಅದು ಹಾಕಿ ಒಗ್ಗರಣೆ ಹಾಕಿ ಅನ್ನ ತಣ್ಣಗಾದ್ಮೇಲೆ ಅನ್ನ ಕಲಿಸ್ಬಿಟ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಕತ್ತೆ ನೋಡಿರಿ. ಮಲೆನಾಡು ಸ್ಪೆಷಲ್ ಅಂತಲೇ ಹೇಳ್ಬೋದು ಇದು. ಇದಾದಮೇಲೆ ಊಟ ಮಾಡಿದ್ವಿ ಎಲ್ಲರೂ. ಅದಕ್ಕಿಂತ ಮೊದಲು ನಾವು ಮಧ್ಯಾಹ್ನ ಏನು ನಮ್ಮ ಹಿತ್ತಲ ಗಾರ್ಡನ್ ಐತಲ್ರಿ, ಮಸ್ತಾಗಿ ಅಲ್ಲೊಂದಿಷ್ಟು ಸಣ್ಣ ಸಣ್ಣ ವಿಡಿಯೋ ಶೂಟ್ ಮಾಡ್ಕೊಂಡ್ವಿ, ಶಾರ್ಟ್ ವಿಡಿಯೋ ಸಲುವಾಗಿ. ಮತ್ತು ಮಕ್ಳು ಕರ್ಕೊಂಡು ಎಲ್ಲ ಅವ್ರವ್ರ ಡೈಲಿ ರೂಟೀನ್ ಅಥವಾ ಎಕ್ಸ್ಪೀರಿಯನ್ಸ್ ಎಲ್ಲ ಎಕ್ಸ್ಪೀರಿಯನ್ಸ್ ಹೆಂಗೆ ಹೆಂಗೆ ಇರ್ತೈತಿ ಏನು ಎಲ್ಲ ಹೇಳಕತ್ತಿದ್ರಲ್ರಿ. ಸೊ ಅದಾದಮೇಲೆ ಒಂದಿಷ್ಟು ರೀಲ್ ತಗೊಂಡು ತೊಗೊಂಡಿದ್ವಿ, ಸಣ್ಣ ಸಣ್ಣ ಶಾರ್ಟ್ ವೀಡಿಯೋಸ್ ಅವನು ಎಲ್ಲ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಹಂಗೆ ಒಂದು ಸ್ವಲ್ಪ ಆ ಕಡೆದು ಈ ಕಡೆದು ಒಂದು ಸ್ವಲ್ಪ ಕಸ ಅದು ಇದ್ದೇ ಇರ್ತೈತಲ್ರಿ. ಸೊ ಮಕ್ಳು ಕರ್ಕೊಂಡು ಎಲ್ಲ ಒಂದು ಸ್ವಲ್ಪ ಟೈಮ್ ಪಾಸ್ ಆದಂಗೆ ಆಕತಿ ಅಂತ ಹೇಳಿ ಮಧ್ಯಾಹ್ನ ಒಂದು ತಾಸೆಲ್ಲ ಅದನ್ನ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ನಮ್ಮ ಸಣ್ಣ ಸಣ್ಣ ಶಾರ್ಟ್ ವಿಡಿಯೋನು ಅದು ನೋಡಿರಿ. ಆಲ್ಮೋಸ್ಟ್ ನಾನು ಎಲ್ಲ ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ. ಸ್ವಲ್ಪ ಎಡಿಟಿಂಗ್ ಬಾಕಿ ಅದಾವು, ಅವನ್ನೆಲ್ಲ ನಾನು ಅಪ್ಲೋಡ್ ಮಾಡ್ಕೋತ ಹೋಗ್ತೀನಿ ರೀ. ಜಸ್ಟ್ ರೂಟೀನ್ ಮತ್ತು ಏನಾದರೂ ಸ್ಪೆಷಲಾಗಿ ಮಾಡಿವಿ ಅಂದ್ರೆ ಅದನ್ನ ಶೇರ್ ಮಾಡ್ಕೋತೀನಿ. ಹೋಪ್ಸೋ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿರ್ಬೇಕು ಅಂದ್ಕೊಂಡಿನಿ. ಮಕ್ಕಳದೆಲ್ಲ ಡೈಲಿ ರೂಟೀನ್ ಹೆಂಗೆ ಅನ್ನಿಸ್ತು ಹೇಳ್ರಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.